ಕೃಷಿಕ ಬಂಧುಗಳೇ, ಹೂವಿನ ಬೆಳೆಯಲ್ಲಿ ರೈತರಿಗೆ ಉತ್ತಮ ಆದಾಯವನ್ನು ನೀಡುವ ಭರವಸೆಯ ಬೆಳೆ ಎಂದು ಚೆಂಡು ಹೂವನ್ನು ನೋಡಲಾಗುತ್ತೆ. ಚೆಂಡು ಬೆಳೆಗಾರಿಕೆಯಲ್ಲಿ 25% ಭಾಗ ರೈತರ ಯೋಜನೆಯಾಗಿದ್ದು, 75% ಭಾಗವು ವೆರೈಟಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಈಗ ಮಾರುಕಟ್ಟೆಯಲ್ಲಿ ಅನೇಕ ರೈತರ ಮೆಚ್ಚುಗೆಗೆ ಪಾತ್ರವಾಗಿರುವ ಚೆಂಡು ಹೂವೆಂದರೆ ಆರ್ಡೋರ್ ಸೀಡ್ಸ್‌ನ ಪ್ರೈಮ್ ಆರೆಂಜ್ ಈ ವೆರೈಟಿಯಾಗಿದೆ. ಏಕೆಂದರೆ ಈ ವೆರೈಟಿ ರೋಗಕ್ಕೆ ಬಲಿಷ್ಠವಾಗಿದ್ದು ರೈತರ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಈ ಹೂವಿನ ಆಕಾರ ಗೋಳಾಕಾರ, ಅಂದರೆ ಬಾಲ್ ಟೈಪ್ ಆಗಿದೆ. ಆದ್ದರಿಂದ ಪ್ರೈಮ್ ಆರೆಂಜ್ ಚೆಂಡುಗೆ ಮಾರುಕಟ್ಟೆಯಲ್ಲಿ ಅಪಾರ ಬೇಡಿಕೆ ಇದೆ. ಹಾಗೆಯೇ ಪ್ರತಿ ಗಿಡದಿಂದ ಸರಾಸರಿ 2 ಕೆಜಿ ತನಕ ಉತ್ಪಾದನೆ ದೊರೆಯುತ್ತದೆ. ಮತ್ತು ಮುಖ್ಯವಾಗಿ ಇದರ ಬೆಳೆಗಾರಿಕೆ ವರ್ಷ ಪೂರ್ತಿ ಮಾಡಬಹುದಾಗಿದೆ. ಪ್ರೈಮ್ ಆರೆಂಜ್ ಈ ತಳಿಯನ್ನು ಬೆಳೆಸಿ ಅನೇಕ ರೈತರು ಉತ್ತಮ ಲಾಭವನ್ನು ಗಳಿಸಿದ್ದಾರೆ. ಹಾಗಾಗಿ ಈ ವೆರೈಟಿ ರೈತರಿಗೆ ಖಂಡಿತವಾಗಿಯೂ ಲಾಭದಾಯಕವಾಗಿದೆ. ರೈತ ಬಂಧುಗಳೇ, ನಿಮ್ಮ ಸೂಕ್ತ ಯೋಜನೆಗೆ ಪ್ರೈಮ್ ಆರೆಂಜ್ನ ಸಹಕಾರ ದೊರೆತರೆ ನಿಮ್ಮ ಕೃಷಿ ಸಮೃದ್ಧಿಯಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ರೈತ ಬಂಧುಗಳೇ, ನಿಮಗಾಗಿ ನೀಡಿರುವ ಈ ಮಾಹಿತಿ ಹೇಗೆ ಅನಿಸುತ್ತೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಂಥ ಹೊಸ ಹೊಸ ವೀಡಿಯೋಸ್ಗಳನ್ನು ನೋಡಲು ಆರ್ಡೋರ್ ಸೀಡ್ಸನ್ನು ಫಾಲೋ ಮಾಡಿ.